ಏನು ಓಂ ಶಕ್ತಿಗೆ ಹೋಗ್ತೀವಲ್ಲ, ನೂರಲ್ಲಿ ಎಂಬತ್ತು ಪರ್ಸೆಂಟ್ ದೇವ್ರ ಕೆಲ್ಸಕ್ಕಂತ ಹೋಗ್ತೀವ, ಇನ್ನು ಇಪ್ಪತ್ತು ಪರ್ಸೆಂಟು ನೋಡ್ತಾ ಇದ್ದೀನಿ ರೀಲ್ಸ್ಗಳಲ್ಲಿ, ಮೊಬೈಲ್ಗಳಲ್ಲಿ. ನಾಚಿಕೆ ಮಾನ ಮರ್ಯಾದೆ ಏನಿಲ್ವಾ? ಆ ಮೈ ಮೇಲೆ ಏನು ಬಂದೈತೆ ನಿಮಗೆ? ಕೆಟ್ಟ ಕೆಟ್ಟ ಹಾಡುಗಳಿಗೆಲ್ಲ ಹಾಕ್ತೀವಲ್ಲ, ಆ ಅಮ್ಮ ಪವರ್ಫುಲ್ಲು. ನೀವು ಮನ್ಸಲ್ಲಿ ನಿಮ್ಮ ಹರಕೆ ಇದ್ರೆ ದೇವ್ರ ಕೆಲ್ಸಕ್ಕೆ ಹೋಗಿ ದೇವ್ರ ಕೆಲ್ಸಕ್ಕೆ ಬರಬೇಕು. ಸೀದಾ ದೇವ್ಳಿಗೆ ಆ ಮಾಲೆ ಹಾಕ್ಕೊಂಡು ಇಂತಿಂಥ ಕೆಟ್ಟ ಕೆಟ್ಟ ಹಾಡಿಗೆ ರೀಲ್ಸ್ಗಳು ಮಾಡ್ತಾಯಿದ್ರೆ ಆ ಓಂ ಶಕ್ತಿ ಅಮ್ಮನ ಕೈ ಕಾಲುಗಳೆಲ್ಲ ಎಲ್ಸ್ಬಿಡ್ತಾನೆ ನಿಮಗೆ, ತಿಳ್ಕೊಂಬಿಡ್ರಿ. ಆಟಗಳಾಡ್ತಾ ಇದೀವ ನೀವು? ಆ ಯಾರು ಹೇಳೋರು ಕೇಳೋರಿಲ್ಲ ನಿಮಗೆ? ಆ ತಾಯಿ ನೋಡ್ತಾ ಇರ್ತೈತೆ ನಿಮಗೆ. ಟೈಮ್ ಬಂದಾಗ ಕರೆಕ್ಟಾಗಿ ಕೈ ಕಾಲು ಎಳ್ಕೊಂಡ್ಬಿಡ್ತೈತೆ ನಿಮಗೆ. ದೇವ್ರ ಮುಂದೆ ಏನೋ ನಾಟಕಗಳು ಆಡಿದ್ರೆ ದೇವ್ರ ಕೆಲ್ಸಕ್ಕೆ ಹೋಗ್ತಾರೆ, ದೇವ್ರ ಕೆಲ್ಸಕ್ಕೆ ಹೋಗ್ರಿ. ಅದು ಬಿಟ್ಬಿಟ್ಟು ಇಂಥ ಕೆಲ್ಸಗಳಲ್ಲ. ಮೈ ಮೇಲೆ ಜ್ಞಾನ ಇಲ್ದಂಗೆ ಯಾರೋ ಡ್ಯಾನ್ಸ್ಗಳಾಡೋದು, ಆ ಫಿಲಮ್ ಹಾಡುಗಳಿಗೆಲ್ಲ ಇದಾಡ್ಕೊಂಡು ಓಂ ಶಕ್ತಿ ಮಾಲೆ ಮುಂದೆ ಬಿಟ್ಕೊಂಡು ನಾಚಿಕೆ ಆಗಲ್ವಾ ನಿಮಗೆ? ಇರ್ತಾಳ ಎಮ್ಮ ಸರಿಯಾಗಿ ನಿಮಗೆ. ನಾನು ಇವತ್ತು ನಿಮಗೆ ಈ ವಿಡಿಯೋ ಬಗ್ಗೆ ನಿನ್ನೆ ಹೇಳಿದ್ದು ಏನಂದರೆ, ಏನು ನಮ್ಮ ಓಂ ಶಕ್ತಿಗೆ ಹೆಣ್ಮಕ್ಳು ಹೋಗ್ತಾರೆ, ಒಳ್ಳೆ ಕೆಲಸ, ನಾವು ಅದ್ರಲ್ಲಿ ಏನು ಇದು ಮಾಡಲ್ಲ. ಒಬ್ಬ ಮಾಲೆ ಹಾಕಿದ ಓಂ ಶಕ್ತಿ ಆ ತಾಯಿ ನೋಡಿದ್ರೆ ನಾವು ಓಂ ಶಕ್ತಿ ರೂಪದಲ್ಲೇ ನೋಡ್ತೀವಿ. ಆದರೆ ಈ ನಡುವೆ ಏನಾಗಿದೆ, ಈ ರೀಲ್ಸು ಎಲ್ಲ ಗೀಳಕ್ಕೆ ಬಿದ್ದಿರೋಂಥ ಹೆಣ್ಮಕ್ಳು, ನಾವು ದೇವ್ರನ್ನ ಒಂದು ಸ್ಥಾನಮಾನ ಕೊಟ್ಟು ನಾವು ಆ ಜಾಗದಲ್ಲಿ ಇಟ್ಟಿರ್ತೀವಿ ಒಂದು ಜಾಗದಲ್ಲಿ. ಇವರು ಮಾಲೆ ಹಾಕ್ಕೊಂಡು ಅದೇನು ಗುರುಗಳು, ಓಂ ಶಕ್ತಿ ಗುರುಗಳು ಅದೇನಂತ ಇವ್ರು ಮಾಲೆ ಹಾಕಿದಾಗ ಏನು ಕಟ್ಟುನಿಟ್ಟಿನ ನಿರ್ಬಂಧಗಳು ಏನಿರುತ್ತೆ ಅದನ್ನು ತೆಗ್ದಂಗೆ ಇವ್ರು ಮಾಡ್ತಾರೋ ಅನ್ನೋದು ನಮಗೆ ಇದಾಗುತ್ತೆ. ಹಾಸ್ಯಾಸ್ಪದವಾಗಿ ನಡ್ಕೊತವ್ರೆ. ತಾವುಗಳೆಲ್ಲ ನೋಡಿರ್ಬೋದು. ಆ ಏನೋ ಡ್ರೈವರ್ ಅಮ್ಮ ಡ್ರೈವರು, ಓಂ ಶಕ್ತಿ ಡ್ರೈವರ್ ಅಂತ ಏನೋ ಅಂತಾರೆ. ಇಂಥ ನಗೆ ಪಾಟ್ಗಳು ಇವೆಲ್ಲ ಅವಶ್ಯಕತೆ ಇದೆಯಾ? ದೈವಕ್ಕೆ ಒಂದು ಸ್ಥಾನ ಕೊಟ್ಟಿದ್ದೀವಿ, ಇದು ಭಾರತ ಅಲ್ವಾ? ಭಾರತದಲ್ಲಿ ಪ್ರತಿಯೊಂದು ನಾವು ಹೆಣ್ಣಿಗೆ ಒಂದು ದೇವ್ರ ಸ್ಥಾನ ಕೊಟ್ಟಿದ್ದೀವಿ. ಇವರು ಮಾಲೆಗಳು ಹಾಕ್ಕೊಂಡವರು ಏನು ಟೂರ್ಗೋಸ್ಕರ ಹೋಗ್ತಾರೆ ಇವರು? ಎಲ್ರಿಗೆಲ್ಲ ಹೇಳ್ತಾ ಇರೋದು ನಾನು, ನೂರಕ್ಕೆ ಎಂಬತ್ತು ಪರ್ಸೆಂಟ್ ದೇವ್ರ ಬಗ್ಗೆ ಭಕ್ತಿ ಇದೆ, ಹೋಗ್ತಾರೆ ಬರ್ತಾರೆ. ಒಂದು ಇಪ್ಪತ್ತು ಪರ್ಸೆಂಟ್ ಇಂಥವ್ರು ಉಟ್ಕೊಂಡಿದ್ದಾರೆ. ಇಂಥವ್ರಿಂದ ಒಳ್ಳೆ ಭಾವನೆ ಇಟ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಏನು ತಮ್ಮ ಹರಕೆನ ಅಲ್ಲಿಟ್ಟು ಅದನ್ನ ಬಗೆಹರ್ಸೋಕ್ಕೋಸ್ಕರ ದೇವಸ್ಥಾನಕ್ಕೆ ಹೋದರೆ ಕೆಲವರು ಈ ನಗೆಪಾಟ್ಲೆ ಕೆಲಸ ಮಾಡ್ತಾರೆ. ಇದನ್ನ ಯಾರು ಸಹಿಸ್ಕೊಳಲ್ಲ ನಾವು. ದೇವ್ರಂದ್ರೆ ಏನು ಅನ್ಕೊಂಡಿದ್ದೀವ ನೀವು? ಓಂ ಶಕ್ತಿ ದೇವ್ರಂದ್ರೆ ಏನು ಅನ್ಕೊಂಡಿದ್ದೀವಿ ಹೇಳಿ? ಇಡೀ ಭಾರತದಲ್ಲಿ ತನ್ನದೇ ಆದಂಥ ಒಂದು ಒಳ್ಳೆ ಜಾಗ ಅದು ಓಂ ಶಕ್ತಿ ದೇವಸ್ಥಾನ ಅಂದರೆ. ನಮ್ಮ ಇಷ್ಟ ಕಷ್ಟಗಳನ್ನೆಲ್ಲ ಬಗೆಹರಿಸೋ ಬಗೆಹರಿಸುವಂಥ ಜಾಗ ಅದು ಓಂ ಶಕ್ತಿ ದೇವಸ್ಥಾನ. ಇವರು ನೋಡಿದೆ ನಾನು ರೀಲ್ಸಲ್ಲಿ, ಹಾಂ, ಅದು ನನಗೆ ಅಸಹ್ಯ ಆಗುತ್ತೆ. ಆ ಮಾಲೆ ಹಾಕೊಂಡು ಅಂಥ ರೀಲ್ಸ್ಗಳ ಅವಶ್ಯಕತೆ ಇದೆಯಾ ಹೆಣ್ಮಕ್ಳಿಗೆ? ಹಾಂ, ನಿಮಗೆ ಬೇಕಾ ಮಾಲೆ ತೆಗೆದಿಟ್ಬಿಟ್ಟು ಮಾಡ್ರಿ ನೀವು. ನಿಮ್ಗೆ ರೀಲ್ಸ್ ಮಾಡೋಕೆ ನಮ್ಮ ಅಭ್ಯಂತರಗಳಿಲ್ಲ. ಆದರೆ ನೀವು ಮಾಲೆ ಹಾಕ್ಕೊಂಡು ದೇವ್ರ ಕೆಲಸ ಮಾಡಬೇಕಾದಾಗ ಯಾವುದು ಒಳ್ಳೆಯದು ಯಾವುದು ಕೆಟ್ಟದಂತ ನಿಮ್ಗೆ ಅರಿವಿರಲ್ವಾ? ದೇವ್ರ ಕೆಲಸ ಮಾಡಿದಾಗ ದೇವ್ರ ಹಾಡುಗಳು ಕೇಳಿ, ದೇವ್ರದಕ್ಕೆ ಬೇಕಾದ್ರೆ ನಾಟ್ಯ ಮಾಡಿ. ಅದು ಬಿಟ್ಟು ಎಂತೆಂಥ ಸಾಂಗ್ಗಳಿಗೆ ನೀವು ಮಾಡ್ತೀವಿ ಅನ್ನೋ ನನ್ನ ಬಾಯಲ್ಲಿ ಹೇಳಬಾರ್ದು. ದಯವಿಟ್ಟು ಓಂ ಶಕ್ತಿ ಗುರುಗಳು ಏನು ಮಾಲೆ ಹಾಕ್ತೀವಲ್ಲ ಅವರು ನೀವು ನಿರ್ಬಂಧ ಇರಬೇಕು ಇಂಥವ್ರಿಗೆಲ್ಲ. ನೀವು ಬರ್ತಾರೆ ಅಂದ್ಬಿಟ್ಟು ಮಾಲೆ ಹಾಕ್ತೀವ, ಇವು ಯಾವುದೇ ರೀತಿ ದೇವ್ರಿಗೆ ಇದಿಲ್ಲದೆ ಈ ರೀಲ್ಸ್ಗಳು ಮಾಡಿಕೊಂಡು ಆ ಅವಮಾನ ಆಗುತ್ತೆ. ಇದು ನಾವು ಸಹಿಸಲ್ಲ. ಇದನ್ನ ತಿಳ್ಕೊಳ್ಳಿ. ನೀವೇನೋ ಕ್ಷಣಕ್ಕೆ ಮಾಡಿಬಿಡ್ತೀವ ರೀಲ್ಸು, ಹಾಂ ಅದು ಯಾವ್ದು ಅಂತಂಥದ್ದು ಮಾಡ್ತೀವ ರೀಲ್ಸು. ದೇವ್ರ ಕೆಲಸ ಮಾಡಿ ದೇವ್ರ ಮಾತಾ ಇದು ಮಾಡಿ, ದೇವ್ರ ಒಳ್ಳೇದು ಮಾಡ್ತೈತೆ. ಸುಮ್ಮನೆ ನಿಮಗೆ ಟೂರ್ಗೆ ಹೋಗೋಕ್ಕೋಸ್ಕರ ಮಾಲೆ ಹಾಕ್ಕೊಂತೀವ ನೀವು ಹೆಣ್ಮಕ್ಳು. ಹಾಂ, ಎಲ್ರಿಗೆಲ್ಲ ಹೇಳ್ತಾ ಇರೋದು, ಕೆಲವ್ರು ಇದ್ದಾರೆ ಇದೇ ಕೆಲಸಕ್ಕೆ ಅಂದ್ಬಿಟ್ಟು ಮಾಲೆ ಹಾಕ್ಕೊಂಡು ಮಾಲೆದು ಮುಂದೆ ಬಿಟ್ಕೊಂಡು ಅಂತಂಥ ರೀಲ್ಸ್ ಮಾಡ್ತಾ ಇದೀವಿ. ನಾಚಿಕೆ ಆಗಲ್ವಾ ನಿಮಗೆ? ಯಾರು ನಿಮ್ಗೆ ಉಗಿಯೋರಿಲ್ವಾ ಅಕ್ಕಪಕ್ಕ ಇಲ್ಲಿ ಮನೆಗಳವರಲ್ಲಿ? ತಂದೆ ತಾಯಿನ ಇಲ್ಲ ಮನೆಯಲ್ಲಿ ಯಜಮಾನರು ಅಣ್ಣ ತಮ್ಮ ಯಾರು ಉಗಿಯಲ್ಲ ಮಕ್ಕೆ ನಿಮಗೆ? ದೇವ್ರದ್ದು ಕೆಲಸ ಅಂದರೆ ಅಂಥ ಪವಿತ್ರವಾದ ಕೆಲಸ ಮಾಡೋಕೆ ಪವಿತ್ರವಾಗಿರ್ರಿ. ಕೆಟ್ಟ ಕೆಟ್ಟ ಸಾಂಗ್ಗಳಿಗೆಲ್ಲ ರೀಲ್ಸ್ ಮಾಡ್ಕೊಂಡು ಓಂ ಶಕ್ತಿ ಮಾಲೆ ಮುಂದೆ ಬಿಟ್ಕೊಂಡು ಮಾಡ್ತೀವ, ನಾಚಿಕೆ ಆಗಲ್ವಾ ನಿಮಗೆ? ಇವೆಲ್ಲ ನಿಲ್ಸ್ರಿ.